ನಮಸ್ಕಾರ, ಸೊಲ್ಮೆಲೆ. ನಮ್ಮದು ಫಸ್ಟ್ BBA. ಇವತ್ತು ನಾವು ನಮ್ಮ ಹಿರಿಯರು ಹಿಂದಿನ ಕಾಲದಿಂದ ಬಳಸಿಕೊಂಡು ಬಂದ ಪರಿಕರ ನಾವೀಗ ನಿಮಗೆ ತೋರಿಸಲಿಕ್ಕಿದ್ದೇವೆ. ಮೊದಲಿಗೆ ವೀಳ್ಯದೆಲೆ.
Okay, thank you, thank you.
ನಮ್ದು ಇದೊಂದು ಸಂಪ್ರದಾಯ. ಇದು ಕಂಬಳದ ಬಡು. ಕಂಬಳ ಓಡಿಸುವಾಗೆಲ್ಲ ಇಟ್ಕೊಳ್ತಾರೆ. ಗತ್ತಿಗಲ್ಲಿ ಗಂತಲ್ಲೂ ಇಟ್ಕೊಳ್ತಾರೆ, ಓಡಿಸ ಓಟದಲ್ಲೂ ಇಟ್ಕೊಳ್ತಾರೆ. ಮೊದಲಿಗೆ ಹಾಂ, ತುಳುನಾಡ ಪರಿಕರ.
ತುಳುನಾಡ ಪರಿಕರ.
ಮೊದಲಿಗೆ ಇದು ಒನಕೆ. ಇದು ಭತ್ತದಿಂದ ಅಕ್ಕಿಯನ್ನು ಬೇರ್ಪಡಿಸಲಿಕ್ಕೆ ಯೂಸ್ ಮಾಡ್ತಾರೆ. ಅದ್ರ ಹಾಡು ಕೂಡ ಇದೆ.
ಹಾಡು ಬರುತ್ತಾ?
ಹಾ, ಬರ್ತದೆ ನೋಡಿ.
ಬೇಲಿ ಮೇಲಿನ ಹೋಗ ಬೇರಲ್ಲ ಪರಿಮಳ, ಬೇಲಿ ಮೇಲಿನ ಹೋಗ ಬೇರಲ್ಲ ಪರಿಮಳ, ದೇವರಂತವನೇ ನನ್ನಣ್ಣ, ದೇವರಂತವನೇ ನನ್ನಣ್ಣ, ನನ್ನಣ್ಣ ಕೊಟ್ಟುಗ ದೇವರಿಗೂ ನನಗೂ ಸರಿಪಾಲ. ಹೇ ಹ್ಞೂ ಹೇ ಹ್ಞೂ.
ಅದೇ ಮುಖ್ಯ.
ಅವ್ರು ಹುಮ್ಮಸ್ ಬರುತ್ತಲ್ಲ ಸರ್.
ಹೌದು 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 ಹೌದು.
ಅದು ಬೋಡ ಹೋಗಾಗ ಕೆಲಸ ಮಸ್ತಿರುತ್ತಲ್ಲ ಸರ್, ಅದನ್ನೇ ಅವರು ಕೆಲಸನ್ನೇ ಇದಾಪ ಗೊತ್ತಾಗಿದೆ ಅವ್ರಿಗೆ ಕಷ್ಟ ಹೂ ಅಂತ ಗೊತ್ತಾಗ.
ಹೂ ಅಂತ.
ಸರಾಗವಾಗಿ ನಡೀತೆ ಕೆಲಸ.
ಹೌದು.
ಅದನ್ನ ಆ ಹಾಡು ಮೂಲಕ ಅವ್ರ ಕಷ್ಟನೇ
ಈಗ ಮೊದಲಿಗೆ ಪೂಜಾ ಸಾಮಗ್ರಿ. ಇದು ಮೊದಲು ಇಂಕ ಡಬ್ಬಿ ಅಂತ, ಪಾನಕದ ಲೋಟ. ಮೊದಲು ತುಳಸಿ ಪೂಜೆ ವಸಂತ ಆಗುವಾಗ ಕಾಳು ಮೆಣಸಿನ ಕಷಾಯ ಮಾಡ್ತಾರಲ್ಲ, ಇದ್ರಲ್ಲೇ ತುಂಬಿಸಿ ಕೊಡುದು ಎಲ್ಲರಿಗೂ.
ಹೋ, ಹೋ.
ಈಗ ಕೈಗೆ ಹಾಕುದು.
ಕೈಗೆ ಹಾಕಿ.
ಇದು ಕೊಳಗ ಅಂತಾರಲ್ಲ, ಇದರಲ್ಲಿ ಮೂರು ಸೇರು ಹಾಕಿದ್ರೆ ಒಂದು ಫುಲ್ ಆಗುತ್ತೆ ಇದು.
ಸರಿ ಸರಿ.
ನೆಕ್ಸ್ಟ್ ಇದು ತುಪ್ಪ ಡಬ್ಬ, ತುಪ್ಪ ತುಂಬಿಸಿ ಇಡ್ತಿದ್ರು ಮೊದಲು.
ಸರಿ, ಓಕೆ.
ಚೆನ್ನೆಮಣೆ. ಉಪ್ಪಿನಕಾಯಿ ಮರ್ಗಿ, ಉಪ್ಪಿನಕಾಯಿಯಿಂದ. ನೆಕ್ಸ್ಟ್ ಸಾಂಬಾರ್.
ನಿಮ್ದು ಬೀಗದ ಕೈ ಚೆನ್ನಾಗಿದೆ, ಒಂಚೂರು ತೋರಿಸಿ.
ಇದು ಬೀಗದ ಕೈ.
Okay okay.
ಮೊದಲು ದೇವಸ್ಥಾನಕ್ಕೆಲ್ಲ ಹಾಕ್ತಿತ್ತು ನಾನು.
ಸರಿ ಸರಿ.
ನೆಕ್ಸ್ಟ್ ಇದು ಹೆಟ್ಮಣಿ ಅಂತ. ಈಗ ಬೇಸಾಯ ಮಾಡೋ ಗದ್ದೆಯವರು ಅವರ ಕಟಾವು ಮಾಡಿದ ಮೇಲೆ ಭತ್ತನೆಲ್ಲ ಅಂಗಳ ತಂದು ಹಾಕ್ಬೇಕು. ಅವಾಗ ಅಂಗಳ ಸೆಗಣಿ ಹಾಕಿ ಸಾರಿಸ್ಬೇಕಲ್ಲ, ಕಲ್ಲೆಲ್ಲ ಇರುತ್ತೆ. ಇದರಿಂದ ಗುದ್ದಿದಾಗ ನೆಲಕ್ಕೆ ಕಲ್ಲೆಲ್ಲ ಸಮ ಆಗುತ್ತದೆ. ಹಿಂಗ್ ನೆಲ ಸಮ ದಟ್ಟಾಗಿ ಅವರು
ಹಾ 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 ಸರಿ.
ಸಗಣಿ ಸಾರಿಸಿ.
ಸಗಣಿ ಸಾರಿಸಿ ಮುಂದಿನ ಕೆಲಸ ಎಲ್ಲ ಮಾಡ್ತಿದ್ರು.
Okay okay okay.
ಬಾಗ್ಮರಿಗೆ.
ಬಾಗ್ಮರ್ಗಿ ಇದು ಅನ್ನವನ್ನು ಬಾಗ್.
ಸರಿ ಸರಿ.
ಇದು ಸ್ಪೆಷಲ್, ಇದು ಮೂರ್ಕಾಲ್ ಅಂತ.
ಹಾ ಹಾ.
ಬೇಸಾಯ ಗದ್ದೆಯಲ್ಲಿ ನಾಟಿ ಮಾಡುವಾಗ ಇದು ಅಗೆ ಎಲ್ಲ ಇರುತ್ತಲ್ಲ, ಅಗೆನ ಹೊತ್ಕೊಳ್ಳೋ ಇನ್ನೊಂದು ಗದ್ದೆಗೆ ಹೋಗ್ಬೇಕಾಗಿರುತ್ತೆ. ಆವಾಗ ಇದಕ್ಕೆ ಮೂರ್ ಕಾಲ್ ಕೊಡ್ಬೇಕು. ಇಲ್ಲಿ, ಇಲ್ಲಿ, ಈ ಸೈಡ್, ಈ ಸೈಡ್. ಮೂರ್ ಕಾಲ್ ಕೊಡ್ಬೇಕಾ? ಕೊಟ್ಟು ನಿಲ್ಸ್, ಹೀಗೆ ನಿಲ್ಸಿದಾಗ, ಮೂರ್ ಕಾಲ್ ಕೊಟ್ಟು ನಿಲ್ಸಿದಾಗ ಇದು ಹೆಡ್ಗೆ ಬುಟ್ಟಿ ಇಡ್ಬೇಕು. ಹೈಟ್ ಬರುತ್ತಲ್ಲ, ಬುಟ್ಟಿ ಇಡ್ಬೇಕು. ಹಾಗೆ ತುಂಬಿಸಿ ನಾವು ಹೀಗೆ ಹೊತ್ಕೊಂಡು ಹೋಗ್ಬೋದು. ಇದರಿಂದ ಒಬ್ರು ಲೇಬರ್ ಕಮ್ಮಿ ಆಗುತ್ತೆ.
ಲೇಬರ್ ಕಡಿಮೆ ಆಗುತ್ತೆ.
ಇದು ನಮ್ಗೆ ಕೊಡುವಂತ ಒಬ್ಬ ಕಾರ್ಮಿಕ ಕಮ್ಮಿ ಆಗುತ್ತೆ.
ಅಲ್ಲಿಗೆ ಹೊತ್ಕೊಂಡು ಕೊಡುವಂತಹ ಸರಿ. ಸರಿ ಸರಿ.
ನೆಕ್ಸ್ಟ್ ಇದು ಬೀಣಿ ಬಾಸ್ಕೆಟ್.
ಬಿತ್ತನೆ ಡ್ರಮ್ ಅಂತ ಇದೆ.
ಓ ಹೋ ಹೋ ಹೋ, ಇದು ಯಾವ ಕಾಲದ್ದು?
ಬಿತ್ತನೆ ಡ್ರಮ್ ಇದು ಒಂದು ನಮ್ಮ 20 ವರ್ಷದಿಂದ ಹಿಂದಿನ ಇದು item ಇದೆ.
ಸರಿ. ಸರಿ ಸರಿ, 20 ವರ್ಷ ಹೇಳಿ.
ಹೂಡಿದ ತಕ್ಷಣ ಬೀಜ ಹಿಂಗ್ ಬಿತ್ತದಲ್ಲ, ಅದನ್ನ ಇದ್ರೊಳಗೆ ಹಾಕಿ, ಈ ಪೋರ್ಷನ್ ಒಳಗೆ ಇಲ್ಲೊಂದು ಕ್ಯಾಪ್ ಇದೆ ಸರ್ ಈಗ. ಕ್ಯಾಪ್ ಒಳಗೆ ಹಾಕಿ ಅದ್ರೊಳಗೆ ತುಂಬಿಸಿ ಇಲ್ಲಿಂದ ಎಳ್ಕೊ ಅಷ್ಟೊತ್ತಿಗೆ ಇದು ಹೂಡಿ ಇದು ಎಳಿತಲ್ಲ, ಬೀಜ ಅಲ್ಲಿ ಬೀಳ್ತಾ ಇರೋದು.
ಸರಿ. ಹೇಳ್ಕೊಂಡು ಹೋಗೋದು.
ಇದು ದುಡಿತ ಮುಂಚೆ ದೊಡ್ಡ ದೊಡ್ಡ ಹೋರಿ ಇರ್ತಿತ್ತು.
ಈಗ ನಾವು ಇದ್ರಲ್ಲೇ ಕಲ್ಪನೆ ಮಾಡ್ಬೋದು ಸರ್, ಈಗ ಅದೆಲ್ಲ ಹೋರಿ ಮತ್ತೆ ಮೊದಲಿನ ಹೋರಿ ಯಾವ ತರ ಇತ್ತು ಇದ್ರ ನೋಡಿ ಸರ್. ಒಂದ್ ರೋಪ್ ಅಂದ್ರೆ ಇದಿಷ್ಟೇ ರೋಪ್ ಅಲ್ಲಿ ನೋಡ್ಬೋದು ಎಷ್ಟು ದೈತ್ಯ ಆಗಿರ್ಬೋದು ಅಂತ.
ಎಂತ ದೊಡ್ಡ ಇದು ಇರ್ಬೋದು ನೋಡಿ. ಈಗ ಅಂತ ಹೋರಿ ಸಿಕ್ಕುದೇ ಇಲ್ಲ.
ಸಿಗುತ್ತೆ ಇಲ್ಲ ಅಲ್ಲ?
ಅದು ದುಡಿ ಕಂಡೆ ಹೇಳಕ್ಕೆ.
ದುಡಿ ಕಂಡೆ ನಾವು ಅದೇ.
ಇದು ಬಹಳ ಚೆನ್ನಾಗಿದೆ.
ಇದು ಅಡಿಕೆ ಜಾಲಿ ಅಂತ. ಈಗ ಮನೆಯಲ್ಲೆಲ್ಲ ಮೊದಲು ಅಡಿಕೆ ತಿನ್ನೋರ, ಎಲೆ ಅಡಿಕೆ ತಾಂಬೂಲ ತಿನ್ನೋರು ಆಗಿದ್ರಲ್ಲ, ಅವರಿಗೆ ಎಲ್ಲ ಕಾಲದಲ್ಲೂ ಅಡಿಕೆ ಹಸಿ ಆಗಿರ್ಬೇಕು. ಆವಾಗ ಸೀಸನ್ ಹಸಿ ಆಗಿರ್ಬೇಕಂತ ನೀರು ತುಂಬಿಸಿ ಅಡಿಕೆ ಕೊಳಿಸ್ತಿದ್ರು. ಇದರಿಂದ ಪ್ರತಿ ಸೀಸನ್ ಅಲ್ಲೂ ಅಡಿಕೆ ಹಸಿ ಆಗಿರ್ತಿತ್ತು.
ಓಕೆ ಓಕೆ
ಇದು ಆರಾಮ್ ಕುರ್ಚಿ. ಮೊದಲು ನಮ್ಮ ಅಜ್ಜ ಪಿಜ್ಜ ಜಾಲದಲ್ಲಿ ಕೂತ್ಕೊಂಡು ಪೇಪರ್ ಓದೋದು, ಚಹಾ ಕುಡಿಯೋದು ಅದೆಲ್ಲ ಮಾಡ್ತಿದ್ರು.
ಇದು ಚೆನ್ನಾಗಿದೆ.
ಇದು ಮಣ್ಣಿನ ಗುಜ್ಜ ಅಂತಾರೆ. ಕಾಳು ಮೆಣಸೆಲ್ಲ ಹಾಕಿ ಶೇಖರಣೆ ಮಾಡ್ತಾರೆ. ಉಪ್ಪಿನಕಾಯಿ ಭರಣಿ, ಸುಣ್ಣದ ಕೊಡ, ಸುಣ್ಣ ಸುಣ್ಣ ಎಲ್ಲ ತುಂಬಿ ಯಾವುದು ಮೊಸರು ಮಜ್ಜಿಗೆ ಕೊಡ ಬೇಡ. ಇದು ಕನೆ ಹಲಗೆ ಸಣ್ಣ ಮಾಡೋದು ಕನೆ ಹಲಗೆ. ಕುಂಜಲ್ ಕಂಪ್ನಿ, 1985. ಕುಂಜಲ್ ಕಂಪ್ನಿ ಕುಕ್ಕಿ ಅಕ್ಕಿ ಎಲ್ಲ ತುಂಬ ಯೂಸ್ ಮಾಡ್ತೀವಿ. ನೆಕ್ಸ್ಟ್ ಪಟ್ಟಿ ಮಣಿ. ಈಗ ಅಡಿಕೆ ಮರ ಹತ್ತೋದಿಗೆ ಕೈಯೆಲ್ಲ ಬಿಟ್ಟು ನಿಲ್ಕದು. ಅಷ್ಟೊತ್ತಿಗೆ ಇದನ್ನು ಕಟ್ಕೊಂಡು ಅದ್ರ ಮೇಲೆ ಕೂತ್ಕೊಂಡು ಅಡಿಕೆ ಎಲ್ಲ ಇದು ಮಾಡ್ತಿದ್ವಿ. ನೆಕ್ಸ್ಟ್ ಹಿಟ್ಟಿನ ಅಂತ ಜಟ್ನಿ ಟೈಮಾಗೆಲ್ಲ ಇದ್ರ ಗಟ್ಟಿ ಎಲ್ಲ ಮಾಡ್ತಾರೆ. ಯಾವುದು ಹಲಸಿನ ಹಣ್ಣು ಗಟ್ಟಿ. ಇದರಲ್ಲಿ ಸುಮಾರು ಜನಕ್ಕೆ ಇದರಲ್ಲೇ ಮಾಡ್ತಿದ್ರು.
ನಿಮ್ಮ ಹೆಸರು?
ಪ್ರಥಮ್, ಪ್ರಮೋದ್.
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 ಆಮೇಲೆ ಇದು ಕತ್ಕೊಕ್ಕಿ, ಸೊಂಟ ಕಟ್ಕೊಂಡು ಕತ್ತಿ ಎಲ್ಲ ಯೂಸ್ ಮರ ಹತ್ತುವರಲ್ಲ. ಜಗ್ಗ ಹೋರಿದು ಮತ್ತೆ ಇದ್ರಿದ್ದು ಹೋರಿ ಕುತ್ತಿಗೆಗೆ ಮತ್ತೆ ನೊಗದ್ದು.
ಗಡಿಯಾರ, ಗಡಿಯಾರ.
ಸರಿ, ಚೆನ್ನಾಗಿದೆ, ಚೆನ್ನಾಗಿದೆ.
ಹಾ?
ತಕ್ಕಡಿ.
ಕಂಬಳಿ ಇದೆ ಸರ್.
ಕಂಬಳಿನೇ ಇದೆ ಅಲ್ಲ? ಎಲ್ಲ ನೋಡ್ಲಿಕ್ಕೆ.
ಸರ್, ಇದೊಂದು ಸ್ಪೆಷಲಿಸ್ಟ್ ತೊಡಲ್ ಕೊಕ್ಕಿ ಅಂತ. ಇದ್ರ ಬಗ್ಗೆ.
ಇದು ನಾವು ಈಗ ಭತ್ತ ಎಲ್ಲ ಒಂದು ಮನೆ ಆಗತ್ತಲ್ಲ, ಮನೆ ಹಾಕಿ ಜಪ್ಪು ಮನೆ ಹಾಕಿದ್ರೆ ಜಪ್ಪುತ್ತಲ್ಲ, ಈ ಟಿಲ್ಲರ್ ಹಾಕಿ ಓಡಿಸ್ತಾರಲ್ಲ, ಟಿಲ್ಲ ಜಪ್ಪಿ ಆದ ತಕ್ಷಣ ಪೂರ ಭತ್ತ ಉದುರುದಿಲ್ಲ. ಉದುರುದಿಲ್ಲಲ್ಲ. ಅಷ್ಟೊತ್ತಿಗೆ ನಾವು ಒಂದು ಸ್ವಲ್ಪ ಟೈಮ್ ಬಿಟ್ಟು ಆವಾಗ ಹುಲ್ಲು ಕುತ್ರಿ ಮಾಡುತ್ತಲ್ಲ, ಕುತ್ರಿಯಿಂದ ಹುಲ್ಲೆಲ್ಲ ತೆಗ್ದು ಮನೆ ಅಂಗಳಕ್ಕೆ ಹಾಕುತ್ತೆ. ಅಂಗಳಕ್ಕೆ ಹಾಕ್ಬಿಟ್ಟು ಟಿಲ್ಲರ್ ಮೇಲೆ ಬದುತ್ತಲ್ಲ, ಅದನ್ನೇ ಅದ್ರ ಮೇಲೆ ಓಡಿಸ್ತೇವೆ. ಓಡಿಸ್ತಾ ಜೊತೆಗೆ ಅದನ್ನು ಹುಲ್ಲನ್ನು ಅಡಿ ಮೇಲೆ ಮಾಡೋಕ್ಕೋಸ್ಕರ ಮುಂಚೆ ಕೋಣ ಓಡಿಸ್ತಿದ್ರು, ಈಗ ಟಿಲ್ಲರ್ ಓಡಿಸ್ತಿದ್ರು ಅಷ್ಟೇ. ಅದನ್ನು ಅಡಿ ಮೇಲೆ ಮಾಡೋಕೆ ಇದನ್ನ ವಸ್ತುನ ಇದನ್ನ ಹೆಸರು ತೊಡಲ್ ಕೊಕ್ಕಿ.
ಕೋಣ ಅಂದ್ರೆ ಬೆಳದಿಂಗಳ ರಾತ್ರಿಯಲ್ಲಿ ಓಡಿಸ್ತಿದ್ರಂತೆ.
ಸಂಪ್ರದಾಯ.